ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡ್ತಾರಾ? ಇದು ಬಾಲಕೃಷ್ಣ ಅವರು ಹಾಕಿರುವಂತಹ ಸವಾಲ್. ನಾನು ಯಾವ ಪಕ್ಷಕ್ಕೆ ಹೋಗಲ್ಲ ಅಂತ ಹೇಳ್ತಾರಾ? ರಾಜಣ್ಣನವರಿಗೆ ಸವಾಲನ್ನ ಹಾಕಿದ್ದಾರೆ ಎಚ್ ಸಿ ಬಾಲಕೃಷ್ಣ ಅವರು.
ನೀವು ರಾಜಣ್ಣ ಅವ್ರನ್ನ ಕೇಳಿ ಪ್ರಾಮಾಣಿಕವಾಗಿ ನಿಮ್ಮ ಮುಂದಿನ ನಡೆ ಏನು, ಕಾಂಗ್ರೆಸ್ ಪಕ್ಷವನ್ನ ನೀವು ಅಕಸ್ಮಾತ್ ನಿಮ್ಮನ್ನು ಹೊಸದಾಗಿ ಅವ್ರು ಮಂತ್ರಿ ಮಾಡಲಿಲ್ಲ ಮತ್ತೊಮ್ಮೆ ಅಂತಂದ್ರೆ ನಿಮ್ಮ ನಡೆ ಏನು ಅಂತ ಕೇಳಿ, ಆಮೇಲೆ ನಿಮಗೆ ಗೊತ್ತಾಯ್ತದೆ ವಿಚಾರ ಸತ್ಯ ಏನು ಅಂತ. ಅವ್ರಿಗಾಗಲೇ ಬೇರೆ ಹತ್ರ ಚರ್ಚೆ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದವರು ನಮ್ಮ ಮೇಲೆ ಕಾಂಗ್ರೆಸ್ ನೀನೇನಾರ ನಮ್ಮ ಪಕ್ಷಕ್ಕೆ ಬರೋದಾದ್ರೆ ಅವ್ರ ಮೇಲೆ ಗೂಬೆ ಕುಣಿಸ್ಬಿಟ್ಟು ಬಾ ಅಂತ ಹೇಳವ್ರೆ. ಈ ಗೂಬೆ ಕುಣಿಸ್ಕೊಳ್ಳಿ ಗೂಬೆ ಕುಣಿಸ್ಲಿಕ್ಕೆ ನಮ್ಮ ನಮ್ಮ ಹೈಕಮಾಂಡ್ ಮೇಲೆ ನಮ್ಮ ಪಕ್ಷದ ಮೇಲೆ ಗೂಬೆ ಕುಣಿಸ್ಲಿಕ್ಕೆ ಈ ನಾಟಕ ಆಡ್ತಾ ಇದ್ದಾರೆ.
ಯಾವ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ ಸರ್?
ನೀವು ರಾಜಣ್ಣವ್ರನ್ನೇ ಪ್ರಾಮಾಣಿಕವಾಗಿ ಕೇಳಬೇಕು, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣ ಅನುಗುಣವಾಗಿ ಮಾತಾಡಿ ಅಂತ ನೀವು ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಅವ್ರು ಯಾವ ಪಕ್ಷಕ್ಕೆ ಸೇರ್ಪಡೆ ಆಯ್ತಾರಲ್ಲಪ್ಪ.
ಅಲ್ಲ, ಯಾಕಂದ್ರೆ ತಾವು
ನನ್ನ ಮನಸ್ಸೆಲ್ಲರೂ ತಿಳ್ಕೊಬೇಕಾದ್ರೆ ಏನು ಮಾಡ್ಬೇಕು? ನಾನು ಸುಳ್ಳು ಹೇಳ್ತಾ ಇದ್ರೆ ಸತ್ಯ ಬಾಯ್ ಬಿಡಿಸ್ಬೇಕು ಅಂದ್ರೆ ನನಗೂ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಲ್ವ ನೀವು? ಸತ್ಯ ಬಾಯ್ ಬಿಡ್ಸೋಕೆ ಏನು ಒಂದು ದಾರಿ ಇರೋದೇನು?
ಬೇರೆ ಪಕ್ಷ ಸೇರುವಂತ ಅವಶ್ಯಕತೆ ನಂಗಿಲ್ಲ ಅಂತ ರಾಜಣ್ಣ ಅವ್ರು ಕೂಡ ಹೇಳ್ತಾರೆ.
ಪ್ರಾಮಾಣಿಕವಾಗಿ ಅವರು ಕೇ ಹೇಳ್ತಾರೆ ಕೇಳಿ, ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಇಟ್ಟು ಹೇಳ್ತಾರೆ ಕೇಳಿ ಈ ಮಾತನ್ನ, ನಾನು ಯಾವುದೇ ಪಕ್ಷಕ್ಕೆ ಹೋಗಲ್ಲ ಅಂತ. ನೀವು ರಾಜಣ್ಣ.
ಇದು ಎಚ್ ಸಿ ಬಾಲಕೃಷ್ಣ ಅವರ ಮಾತು. ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳಿ, ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯನ್ನ ಮುಂದಿಟ್ಕೊಂಡು ರಾಜಣ್ಣ ಅವರು ನಾನು ಯಾವ ಪಕ್ಷಕ್ಕೂ ಕೂಡ ಹೋಗಲ್ಲ ಅಂತ ಹೇಳಿ, ಆಗ ನಾನು ನಂಬ್ತೀನಿ ಅಂತ ಹೇಳಿ ಬಾಲಕೃಷ್ಣ ಅವರು ಮಾತನಾಡ್ತಿದ್ದಾರೆ. ಎಲ್ಲೋ ಅವರಿಗೆ ಏನಾದರೂ ಒಂದಷ್ಟು ಮೂಲಗಳಿಂದ ಮಾಹಿತಿ ಸಿಕ್ಕಿದೆಯೇ ಏನೋ ಗೊತ್ತಿಲ್ಲ, ಆದ್ರೆ ಬಾಲಕೃಷ್ಣ ಅವರು ಕಡ್ಡಿ ತುಂಡಾದ ರೀತಿಯಲ್ಲಿ ರಾಜಣ್ಣ ಅವರು ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅನ್ನೋ ವಿಚಾರವನ್ನ ಬಹಿರಂಗವಾಗಿಯೇ ಪ್ರಸ್ತಾಪ ಮಾಡ್ತಾ ಇರುವುದು ಮತ್ತೊಂದು ಕಡೆ ರಾಜಕೀಯ ಹೊಸ ಪರ್ವಕ್ಕೆ ಕಾರಣವಾಗುತ್ತಾ ಅನ್ನೋ ಕುತೂಹಲವೂ ಕೂಡ ಸದ್ಯಕ್ಕೆ ಮನೆ ಮಾಡಿದೆ. ಸಚಿವ ಸಂಪುಟದಿಂದ ವಜಾಗೊಂಡಿರುವಂತಹ ರಾಜಣ್ಣ ಅವರ ಮುಂದಿನ ನಡೆ ಏನು ಅನ್ನೋ ಕುತೂಹಲ ಇತ್ತು. ನಾನು ಯಾವುದೇ ಪಕ್ಷಕ್ಕೂ ಹೋಗಲ್ಲ ಅಂತ ಹೇಳಿದ್ರು. ಈ ನಡುವೆ ಬಾಲಕೃಷ್ಣ ಅವರು ಅದಕ್ಕೆ ಟ್ವಿಸ್ಟ್ ಕೊಟ್ಟಿದ್ದಾರೆ.